ಒಂದು ಸಿಕ್ಕಾಪಟ್ಟೆ ತಿನ್ಬಿಟ್ಟೈತೆ.
ಆಯ್ತು ನೋಡು, ನಾಳೆ ನಾಡಿದ್ರಲ್ಲಿ ಹಣ್ಣಾಗೋ ಅಂತವು ಕೇಳು.
ತಡಿ ತಡಿ.
ಮನ್ಸೂರ್ ಈಸ್ಕೋ ಹಂಗೆ. ತಾಳು ತಾಳು ತಾಳು.
ಡೌನ್ ಮಾಡು ಒಂಚೂರು. ಈ ಕಡೆ ಈ ಕಡೆ ತಗೋ.
ದಪ್ಪ ಇತ್ತಲ್ಲ ಅದು. ಇಬ್ರು ಕೈ ಹಾಕ್ರ, ಇಬ್ರು ಕೈ ಹಾಕಿ ಇದ್ ಮಾಡಿದ್ರೆ ಆಗಲ್ಲ. ತಾಳು ತಾಳು ತಾಳು, ಹಂಗೆ ಇರು ಹಂಗೆ ಇರು. ಒಂಚೂರು ಇದ್ರ ಮೇಲೆ ಹತ್ತೋ. ಹಾ, ಬಂತು ನೋಡ, ಬಂತು ನೋಡ ಅಲ್ಲೇ. ಹಾ. ಏ, ಒಂಚೂರು ಪಟ್ಟೆ ಹೊಡೆದಿದ್ರೆ ನೋಡು, ಅಣ್ಣಂಗಿದ್ರೆ. ಏ, ಬಿಸಾಕಿದ್ರೆ ಅದು ಇದಾಗ್ಬಿಡ್ತವೆ. ತೊಳ ಈಸ್ಕೊಳ, ಅಲ್ಲೇ ಬಂತು ನೋಡ. ಲೋ, ಅವನ ಹೆಸರು ಮನ್ಸೂರ್ ಅಂತ ಕಣ. ಲೋ, ನೀ ಏನ್ ಹಂಗ್ ಕರಿತೀಯ ಲೋ? ನೀ ಹೇಳಿ ನಿನ್ನ ಹೆಸರು. ಹಾ, ಸಾಕ್ ಬಿಡು ಅಷ್ಟೇ. ಇಲ್ಲಿ ಎರಡು ಇಡು, ಅಲ್ಲಿ ಕಾರಲ್ಲಿ ಒಂದು ಹಾಕು. ಇವನೇ ಅವನ್ ಖಾನೋ ಸೈಯದ್ದೋ ಏನೋ ಅವನು ಗೊತ್ತು. ಯಾವ್ದ ನೀನು? ಪಠಾನೋ ಖಾನೋ ಸೈಯದ್ದ? ಪಠಾನ್, ಪಠಾನ್ ಅಂತೆ ಅವನು. ಶಾರುಖ್ ಖಾನ್ ಇದು ಅಲ್ವಾ? ಅವರೆಲ್ಲ ಖಾನಾ? ಮತ್ತೆ ಪಠಾನ್ ಯಾರು? ಸಲ್ಮಾನಾ? ಹಾ.
ಬಾ ಇಲ್ಲಿ, ಚೆನ್ನಾಗಿರೋ ತಗೊಂಡು ಇಲ್ಲ ಹಾಕ್ ಬಾ ಇಲ್ಲಿ. ಇದೆಲ್ಲಿತ್ತು ಕೋಲು? ಇಲ್ಲಿ ಇಟ್ಟಿರ್ಲಾ? ಆಮೇಲೆ ಇಟ್ಕೋ. ಹಾ, ಏ ನಮಗ್ ಮೂರ್ ಬೇಡ, ಒಂದ್ ಸಾಕು. ಅಲ್ಲಿ ಯಾರು ತಿನ್ನಲ್ಲ ಕಣ, ನಾನು ಒಬ್ನೇ ತಿನ್ನೋದು. ಅದು ಇವ್ರು ನಮ್ಮ ಮಾವನವ್ರಿಗೂ ಒಳ್ಳೇದೇ ಅದು, ಕೊಡು. ಹ್ಞೂ ಆಯ್ತು ಇಡು, ಯಾವುದೋ ಒಂದು ಇಡು. ಹೋದಾ? ಹಾಂ ಹಾಂ, ಅಣ್ಣ ಆಯ್ತವೆ. ಆಯ್ತು ಆಯ್ತು, ಸಾಕು ನಮ್ಗೆ ಸಾಕು. ಅಲ್ಲಿ ಮನೇಲಿ ಇಟ್ಬಿಡು, ಮನೇಲಿ ಇಟ್ಬಿಡು. ಇಲ್ಲ ಇಲ್ಲ, ಅಷ್ಟೆಲ್ಲ ಬೇಡ, ಇವನೇ ತಿನ್ನಲ್ಲ ಯಾರನ್ನು. ಅಲ್ಲೇ ಇಡು. ಗೊತ್ತು ಗೊತ್ತು, ಒಂದಿದೆ ಸಾಕು. ಇಲ್ಲ, ಇದೇ ಕೊಡೋ, ಇದೇ ಕೊಡೋ, ಇದು.
ಅದಿರ್ಲಿ ಬೇಡ, ಅದು ನಿಮಗೆ ಸರಿ ಆಗ್ತದೆ. ಎಲ್ಲ ಒಂದೇ.